Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel Kai Tuttu. Chinese series ನ ಮೂರನೇ ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ. Please welcome Ashwini madam on kitchen. On ಅಲ್ಲ, ಇನ್ the kitchen. ಬರ್ರಿ ಮೇಡಮ್. <laughs> ನಮ್ಮ ಇಂಗ್ಲೀಷ್ ಸ್ವಲ್ಪ ಹಿಂಗ ಹಿಂಗ ಐತಿ, ಬಟ್ ಮೇಡಮ್ ಅವ್ರ ಇಂಗ್ಲೀಷ್ ಪರ್ಫೆಕ್ಟ್ ಐತಿ. ಸೊ ಮೇಡಮ್ ಅವ್ರ, ಇವತ್ತ ಮೂರನೇ ಎಪಿಸೋಡ್ನ್ಯಾಗ ಏನ್ ಮಾಡಿ ತೋರಿಸ್ಬೇಕಂತದ್ರಿ?
ಸೊ ಮೊದಲೇದಾಗ ಆಡಿಯನ್ಸಿಗೆ ಸ್ವಲ್ಪ thanks ಹೇಳ್ಬೇಕಾ, because last ವಿಡಿಯೋದ ರೆಸ್ಪಾನ್ಸ್ ಭಾಳ ಚಲೋ ಐತ.
ಎಸ್
Thank you so much. ಇಷ್ಟು ಪ್ರೀತಿ ನಮ್ಮ ಮೇಲೆ KaiTuttu ಮೇಲೆ ಸುರ್ಸಾತೀರಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂದ್ರೆ ನನ್ನ ಸ್ಟೈಲ್ನಾಗ
ಎಸ್
Chinese Bhel ಮಾಡಿ ತೋರ್ಸಾತೇನೆ.
ಮೇಡಮ್, ಬೇಳ ಚೈನೀಸ್ನಾಗೂ ಇರ್ತೈತ್ರಿ?
ಹೌದ್ರಿ, ಎದ್ರಾಗ ಇರಂಗಿಲ್ಲ ಭೇಲ್.
ಪಾ ನಾ ಬೇಳೆಗಳು ಎಲ್ಲ ತಿಂದಿದ್ನಿ, ಬಟ್ ಚೈನಾದಾಗೂ ಬೇಳೆ ಇರ್ತೈತಿ, ಚೈನೀಸ್ ಸ್ಟೈಲ್ನಾಗೂ ಬೇಳೆ ಇರ್ತೈತಿ ಅಂತ ಇವತ್ತ ಗುರ್ತಾಗಿದ್ದ.
Yes,
ಬರ್ರಿ ಮೇಡಮ್, ಹಂಗಿತ್ತಂದ್ರೆ ಅದಕ್ಕೆ ಬೇಕಾದ್ರೆ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬಿಡ್ರಿ.
ingredients please. Cornflour, cabbage, purple cabbage, yellow capsicum, green capsicum, red capsicum, onion, chilli, honey, red chilli powder, garlic, ginger, green chilli, tomato sauce, soya sauce, vinegar, Szechuan sauce, salt, lime, noodles, ಎಣ್ಣೆ.
ಓಕೆ, ಸೊ ಇದನ್ನ ಮಾಡಕ್ಕೆ ಫಸ್ಟಿಗೆ ಏನು ಬೇಕ್ರಿ ಮೇಡಮ್ ನಿಮ್ಗೆ?
ಸರ್, ನಂಗೆ ಫಸ್ಟ್ ಒಂದು ಕಡಾಯಿ ಕೊಡ್ರಿ, ನೂಡಲ್ಸ್ ಬಾಯ್ಲ್ ಮಾಡ್ಕೊಂಬಿಡೋಣ.
ಕಡಾಯಿ ಕೊಡ್ಲಿ. ನೂಡಲ್ಸ್ ಬಾಯ್ಲ್ ಮಾಡ್ಬೇಕ್ರಿ ಫಸ್ಟ್.
ನೂಡಲ್ಸ್ ಬಾಯ್ಲ್ ಮಾಡಿ ಆಮೇಲೆ ಅದನ್ನು ಡೀಪ್ ಫ್ರೈ ಮಾಡೋದಿರ್ತೈತಿ, ಅದ್ರ ಪ್ರೊಸೆಸ್ ತೋರಿಸ್ತೇನೆ.
ಯಪ್ಪ, ಹೆದರಿಕೆ ಬರಕತ್ತೈತೆ ನನಗೆ.
ಹೆದರ್ಬೇಡ್ರಿ sir, you can trust me.
Ma'am ಇತ್ತೋರಿ ಕಡಾಯಿ, ನೀವು ಈ ಸೈಡ್ ಬಂದ್ಬಿಡ್ರಿ, ನಾವು ಆ ಸೈಡ್ ಬರ್ತೇವೆ. ಏನೇನು ಮಾಡ್ತೀರಿ ಮಾಡ್ರಿ madam.
Yes, thank you sir. ಈಗ ನೀರು ಬೇಕು, ಸೊ 1.5 ಗ್ಲಾಸ್ ಹಾಕ್ರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಬಿಡೋಣ ಅಂತ ಸ್ಪೂನ್.
ಸ್ವಲ್ಪ ರುಚಿಗೆ ತಕ್ಕಷ್ಟಲ್ರಿ.
ಎಸ್. ಸೊ ಈಗ ಲೈಟಾಗಿ ನೀರು ಕಾದಾವು, ಇದಕ್ಕೆ ನಾವು ನೂಡಲ್ಸ್ ಹಾಕೊಂಬಿಡೋಣ.
ಹಾಂ ಓಕೆ.
ಇದನ್ನೇನು ಮುರಿಯೋ ಜರೂರತ್ತಿಲ್ಲ, ಅದು ತಾನ ಬಿಟ್ಕೊಂಡ್ಬಿಡ್ತೈತಿ.
ಹಾಂ, ಎಷ್ಟು ಮಂದಿಗೆ ನೂಡಲ್ಸ್ ತಂದಮೇಲೆ ಹಿಂಗೆ ಉಳ್ದಿದ್ದನ್ನು ಹಿಂಗೆ ಒಣವ ಹಿಂಗೆ ಮಾಡಿ ತಿನ್ನೋ ರೂಢ ಆಯ್ತು ಅನ್ನೋದನ್ನು ಕಮೆಂಟ್ ಮಾಡ್ರಿ.
ಹೌದು,
ಅದಕ್ಕೆ ಲಿಡ್ ಕ್ಲೋಸ್ ಮಾಡ್ತಾರೇನ್ರಿ ಮ್ಯಾಮ್? ಲಘು ಬಾಯ್ಲ್ ಆಕೈತಿ.
ಎಸ್ ಸರ್, ಇದು ಇವಾಗ ಆಗೈತಿ.
ಓಕೆ,
ನಮ್ಮ ನೂಡಲ್ಸ್ ಬೇಗ ಕುಕ್ ಆಗೈತಿ. ಸೊ ಅದನ್ನು ನಾವು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಮುಂದಿನ ಸ್ಟೆಪ್ ತೋರಿಸ್ತೇನೆ.
ಸರಿ ರೀ ಮೇಡಮ್.
ಪ್ಲೇಟ್ ತೆಗಿಲಿ.
ಹಾಂ ರೀ,
ಎಸ್. ಸೊ ಇದನ್ನು ಇದಕ್ಕೆ ನಾವು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈಗ
ಹಾಂ ರೀ ಮ್ಯಾಮ್. ನೀರು ಬರಬಾರ್ದು ರೀ ಒಟ್ಟು ಅದ್ರೊಳಗೆ.
ನೀರು ಬರಬಾರ್ದು, ಸ್ವಲ್ಪ ಆರಿಸಿದ್ಮೇಲೆ ನಾವು ಕಾರ್ನ್ಫ್ಲೋರ್ ಹಾಕ್ಕೊಂಬಿಡೋಣ.
ಓಕೆ,
ಸೊ ನಮ್ಮ ನೂಡಲ್ಸ್ ಅಂತೂ ಬಾಯ್ಲ್ ಮಾಡ್ಕೊಂಡಿವಿ, ಅದಕ್ಕೆ ಕಾರ್ನ್ಫ್ಲೋರು ಮತ್ತು ಆಯಿಲ್ ಮಿಕ್ಸ್ ಮಾಡೋಣ ಅಂತ.
ಹೌದು ರೀ ಮ್ಯಾಮ್. ಓಕೆ,
ಸೊ ಅದು ಯಾಕೆ ಅಂದರೆ ಅದ್ರೊಳಗಿನ ಮಾಯಿಶ್ಚರ್ನ ಕಮ್ಮಿ ಮಾಡೋಕ್ಕೆ, ಡೀಪ್ ಫ್ರೈ ಮಾಡುವಾಗ ನಮಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ.
ಅಂದರೆ ಸಿಡಿಬಾರ್ದು ಅಂತ ಹೇಳ್ರಿ.
ಎಸ್, ಮಾಡೋಣ.
ಓಕೆ, ಎಸ್.
ಸೊ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಾತೀನಿ.
ಹ್ಞೂ,
ಒಂದು ಅದು ಅಂಟ್ಕೊಳ್ಳೋಂಗಿಲ್ಲ, ಅದ್ರ ಸಂಬಂಧ ಅಂಟ್ಕೋಬಾರ್ದು ಅಂಥೇಳಿ.
ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ. ಹಾಂ ಹಾಂ
ಸೆಕೆಂಡು ಕಾರ್ನ್ಫ್ಲೋರ್. ಸೊ ಇಲ್ಲೊಂದು 3 ಸ್ಪೂನ್ ಹಾಕಕತ್ತೇನೆ ನಾನು, ಇದು ಮಿಕ್ಸ್ ಮಾಡತ್ತೇನೆ ಈಗ.
ಹಾಂ ರೀ, ಹಾಂ ರೀ ಮ್ಯಾಮ್.
ನಮ್ಮದು ನೂಡಲ್ಸ್ ಅಂತೂ ರೆಡಿ ಐತಿ ಫ್ರೈ ಆಗಕ್ಕೆ.
ಓಕೆ.
ಸೊ ಅದ್ರ ಸಂಬಂಧ ನನಗೊಂದು ಫ್ರೈಯಿಂಗ್ ಪ್ಯಾನ್. ಸೊ
ಎಣ್ಣೆ ಎಷ್ಟು ಹಾಕೊಂಡ್ರಿ ಮೇಡಮ್?
ಡೀಪ್ ಫ್ರೈ ಆಗಾಕಬೇಕು. ಸೊ ಎಣ್ಣೆ ಜಾಸ್ತಿ, ಆಲ್ರೆಡಿ ಟಿಪ್ ಹೇಳಿವಿ ಮೊನ್ನೆ, ಎಣ್ಣೆ ಜಾಸ್ತಿ ಡೀಪ್ ಫ್ರೈ ಆಯ್ತು ಅಂತಂದ್ರೆ ಆ ಎಣ್ಣೆ ಹೆಂಗೆ ನೀವು ಹೊಳ್ಳಿ ಪ್ಯೂರಿಫೈ ಮಾಡಬೇಕು ಅಂಥೇಳಿ.
ಎಣ್ಣೆ ಜಾಸ್ತಿ. Yes yes yes.
ಸೊ ಅದು ನಿಮಗಿನ್ನ ಯಾವುದು ಅಂತ ಗೊತ್ತಾಗಿಲ್ಲ ಅಂದ್ರೆ ನಮ್ಮ ಲಾಸ್ಟ್ ಎಪಿಸೋಡ್ ಚೆಕ್ ಮಾಡ್ಕೊಂಡು ಬರ್ರಿ.
ಲಾಸ್ಟ್ ವಿಡಿಯೋ ಹೋಗಿ ಚೆಕ್ ಮಾಡ್ಕೊಂಡ್ ಬರ್ರಿ. ಎಷ್ಟು ಸಾಕಲ್ರಿ ಮ್ಯಾಮ್?
ಎಸ್. ಸೊ ನಮ್ಮ ಎಣ್ಣೆ ಕಾದೈತಿ.
ಹಾಂ ರೀ ಮ್ಯಾಮ್.
ಪವನ್ ಸರ್, ನಮ್ಮ ನೂಡಲ್ಸ್ ಕೊಡ್ತೀರಾ ಡೀಪ್ ಫ್ರೈ ಮಾಡೋಕೆ?
ತೋರಿ ma'am.
Yes, thank you. So ನಾವು ಇಮಿಡಿಯೇಟ್ ಹಾಕಿದ್ಮೇಲೆ ಬಬಲ್ಸ್ ಬರೋಕೆ ಸ್ಟಾರ್ಟ್ ಆಗ್ತಾವೆ.
ಹ್ಞೂ, ಹೌದು ರೀ.
ಸೊ ಅದಂದ್ರೆ ಏನು, ನಮ್ಮ ನೂಡಲ್ಸು ಪರ್ಫೆಕ್ಟ್ ಅದಾವು ಅಂದ ಅರ್ಥ.
ಹಾಂ, ಓಕೆ.
ಅಕಸ್ಮಾತ್ ಅದು ಬಂದಿರಲಿಲ್ಲ ಅಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ಅದನ್ನು ಬೇಕ್ ಮಾಡ್ಬೇಕು, ನೀರೊಳಗೆ ಬಾಯ್ಲ್ ಮಾಡಬೇಕಾಗಿತ್ತು ಅಂತ ಅರ್ಥ.
ಬೇಕ್ ಮಾಡ್ಕೋಬೇಕಿತ್ತು. ಹ್ಞೂ,
ಸೊ ನೀವು ನೋಡತ್ತೀರಲ್ಲ, ಈಗ ಇದು ಗೋಲ್ಡನ್ ಬ್ರೌನ್ ಆಗೈತಿ.
ಓಕೆ
ಇದನ್ನು ನಾವು ಸರ್ವಿಗೆ ತೊಗೊಂಬಿಡೋಣಂತ. ಅದಾದ್ಮೇಲೆ ನಿಮ್ಮ ಗ್ರೇವಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀವಿ.
ಓಕೆ ರೀ ಮ್ಯಾಮ್.
ಕಲರ್ ಚಲೋ ಆಗೈತಲ್ರಿ ಸರ್?
ಕಟ್ರ ಕಟ್ರ ಅನ್ನಾಗತ್ತೈತ್ರಿ.
ಸೊ ನಮ್ಮ ನೂಡಲ್ಸ್ ಫ್ರೈ ಮಾಡ್ಕೊಂಡು ರೆಡಿ ಆಗೈತಿ.
ಓಕೆ.
ಎಷ್ಟು ಪರ್ಫೆಕ್ಟ್ ಟೆಕ್ಸ್ಚರ್ ಬಂದೈತೆ ನೋಡ್ರಿ.
ಹ್ಞೂ ಹ್ಞೂ.
ಒಂದು ಸಲ ಹಿಂಗೆ ಕ್ರಷ್ ಮಾಡಿದ್ರೆ ಪೌಡ್ರ್ ಆಗ್ಬಿಡ್ಬೇಕು, ಅಂದ್ರೆ ಪೌಡ್ರ್ ಇನ್ the sense ಅದು ಕ್ರಷ್ ಆಗಬೇಕು.
ಓಕೆ.
ಸೊ ಇನ್ನು ನೆಕ್ಸ್ಟ್ ಸ್ಟೆಪ್ ಏನಂತಂದ್ರೆ ನಾವು ಕರ್ಕೊಂಡಿರೋ ನೂಡಲ್ಸ್ನೆಲ್ಲ ಈ ಟೈಪ್ ರಾ ಕ್ರಷ್ ಮಾಡ್ಕೋಬೇಕು.
ಓಕೆ.
ಪೂರಾ ಫೈನ್ ಪೌಡ್ರ್ ಅಲ್ಲ, ಬಟ್ ಜಸ್ಟ್ ರಾ ಕ್ರಷ್ ಮಾಡ್ಕೋಬೋದು.
ಹಾಂ ಹಾಂ. ಓಕೆ ರೀ ಮ್ಯಾಮ್.
ಸೊ ಇದಾತು. ನೆಕ್ಸ್ಟ್ ಸ್ಟೆಪ್ ತೋರ್ಸುನು.
Yes ma'am.
S Pavan sir, ಇವಾಗ ಇದ್ರದ್ದು ವಾಕ್ ತೊಗೊಂಡೆನ.
ಹಾಂ ಮ್ಯಾಮ್. ಹ್ಞೂ.
ಸೊ ಇನ್ನು ನಮ್ಮ ಚೈನೀಸ್ ಸಾಟೆ ಮಾಡ್ಕೊಂಡು ಮಿಕ್ಸ್ ಮಾಡಿ ರೆಸಿಪಿ ರೆಡಿ ಮಾಡೋಣ ನಾನು.
ಓಕೆ ರೀ ಮೇಡಮ್.
ಸೊ ಫಸ್ಟ್ ಸ್ಟೆಪ್ ನಮ್ಮ ಸಾಸ್ ಮಾಡ್ಕೊಳ್ಳಿಕ್ಕೆ ಗ್ಯಾಸ್ ಹಚ್ಕೊಳ್ಳೋಣ.
ಗ್ಯಾಸ್ ಹಚ್ಬೇಕು.
ಹೌದು ಸರ್, ನಾವು ಒಂದು ಸ್ಪೂನ್ ಎಣ್ಣೆ ಕೊಡ್ತೀರಾ ಫಸ್ಟು?
ಹಾಂ ರೀ ಮ್ಯಾಮ್.
ಸೊ ನಾವು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕತ್ತೀನಿ.
ಹಾಂ ರೀ ಮ್ಯಾಮ್.
ಸರ್, ನಂಗೆ ಸ್ಪೂನ್ ಕೊಡ್ತೀರಾ?
ಮ್ಯಾಮ್, ನಿಮ್ಗೆ ಸ್ಪೂನ್ ಕೊಡಂಗಿಲ್ಲ ರೀ ನಾನು.
ಯಾಕೆ ಸರ್?
ಮೇಡಮ್, ಚೈನೀಸ್ ಐಟಮ್ ಮಾಡತ್ತೀರಿ, ಸ್ಪೂನ್ಲೇ ಯಾಕೆ ಮಾಡ್ತೀರಿ? ಅದು ಕಡ್ಡಿ ಚಾಪ್ಸ್ಟಿಕ್ಲೇ ಮಾಡ್ರಿ ಮೇಡಮ್ ಅಡ್ಗೆ ಇವತ್ತು.
ಚಾಪ್ಸ್ಟಿಕ್ಕಾ?
ಹೌದ್ರಿ ಮೇಡಮ್.
ಇದೇನ್ರೀಪ್ಪ, ನಾ ನಿಮಗೆ ಕ್ವಶನ್ ಕೇಳ್ತಿದ್ನಿ, ಇನ್ನು ಸರ್ ನನಗೆ ಚಾಲೆಂಜ್ ಕೊಡಕತ್ರಲ್ಲ
ಚಮಚ ಕೊಡಂಗಿಲ್ಲ ಇವತ್ತು ನಾನು, ಚಾಪ್ಸ್ಟಿಕ್ಲೇ ಮಾಡ್ಬೇಕು ನೀವು ಇವತ್ತು ಅಡ್ಗೆ.
ಸರ್. ಇದು ಮೋಸ ಸರ್.
ಅಲ್ಲಿ ಏ ಇಲ್ರಿ ಮೇಡಮ್, ಚೈನೀಸ್ ಅಡುಗೆ ಚೈನೀಸ್ ವೇನ್ಯಾಗ ಮಾಡ್ಬೇಕು, ಚಾಪ್ಸ್ಟಿಕ್ಲೇನ ಮಾಡ್ಬೇಕು ನೀವು ಇವತ್ತು.
ಅಯ್ಯ, ಚೈನಾನಾಗೂ ಚಾಪ್ಸ್ಟಿಕ್ಲೆ ತಿಂತಾರಲ್ಲ, ನಿಮ್ಗೆ ಗೊತ್ತೈತಲ್ಲ, ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಇದೇನಿದು ಅಡ್ಗೆ ಮಾಡಕ್ಕೆ ಹಚ್ಚತ್ತಾರಲ್ಲ ಚಾಪ್ಸ್ಟಿಕ್ನಾಗ?
ಮಾಡ್ರಿ ಮೇಡಮ್, ಹೆಂಗೆ ಮಾಡ್ತೀರಿ ನೋಡೋಣ ಇವತ್ತು.
ಚಾಲೆಂಜ್ ಅಕ್ಸೆಪ್ಟೆಡ್ ಸರ್, ಮಾಡಿ ತೋರಿಸೇ ತೋರಿಸ್ತೇನೆ.
ಓಕೆ ಶೆಫ್ ಮತ್ತಪ್ಪ ತೋರಿಸ್ಲಿಲ್ಲ ಅಂದ್ರೆ ಹೆಂಗ್ರಿ?
ಸೊ ಚಾಪ್ಸ್ಟಿಕ್ ರೆಡಿ ಅದಾವು.
ಎಣ್ಣೆ ಕಾದೈತ್ರಿ, ಮುಂದಿನ ಪ್ರೊಸೆಸ್ ಮಾಡಿಬಿಡ್ರಿ ಬಡ ಬಡ.
ಎಸ್. ಸೊ ಫಸ್ಟ್ ನನಗೆ ಗಾರ್ಲಿಕ್ ಜಿಂಜರ್ ಬೇಕು.
ಓಕೆ ಮೇಡಮ್, ಇನ್ನೊಂದು ಕ್ವಶನ್ ರೀ. ನೀವು ಗಾರ್ಲಿಕ್ ಜಿಂಜರ್ ಕುಟ್ಟಿ ಯಾಕೆ ಪೇಸ್ಟ್ ಮಾಡಿ ಇಟ್ಕೊಳಂಗಿಲ್ಲ, ಯಾಕೆ ಫೈನ್ ಚಾಪ ಮಾಡ್ತೀರಿ?
ಹಾಂ, ಫೈನ್ ಚಾಪ್ ಯಾಕೆ ಮಾಡ್ತೀವಿ ಅಂತಂದ್ರೆ ಕುಟ್ಟಿ ಹಾಕೋದು ನಮ್ಮ ಕಡೆ ಪದ್ಧತಿ.
ಹ್ಞೂ. ಓಕೆ.
ಸೊ ನಾವು ನಮ್ಮ ಕಡೆ ಏನು ಮಾಡ್ತೀವಿ, ಪಟ ಪಟ ಅದನ್ನು ಕಲ್ಲಾಗ ಹಾಕಿ ಅರದ ಸಾರು ಒಳಗೆ ಪಲ್ಯ ಒಗ್ಗರಣೆ ಒಳಗೆ ಹಾಕ್ತೀವಿ.
ಹೌದ್ರಿ.
ಬಟ್ ಚೈನಾ ಒಳಗೆ ಕುಟ್ಟಿ ಪದ್ಧತಿ ಮಾಡೋದೇನೂ ಇಲ್ಲ, ಎಲ್ಲನೂ ಅದಕ್ಕೆ ಚೈನಾ ನೈಫ್, ಚೈನಾ ಸ್ಪೂನ್ಸ್ ಭಾಳ ಫೇಮಸ್ ಇರೋದು ಇದ ರೀಸನಿಗೆ.
ಹ್ಞೂ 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 Okay okay okay.
So ಅದನ್ನು ನಾವು ಚೈನಾ ಸ್ಟೈಲ್ನಾಗ ಮಾಡತ್ತೀವಿ.
ಅದಕ್ಕೆ ನಿಮಗೆ ಚಾಪ್ಸ್ಟಿಕ್ಲೇ ಮಾಡಕ್ಕೆ ಹೇಳಿನಿ ಮೇಡಮ್.
<laughs> ಚಲೋ ಚಾಲೆಂಜ್ ಐತಿ, ಚಾಲೆಂಜ್ ಅಕ್ಸೆಪ್ಟೆಡ್.
ಹ್ಞೂ
ನೋಡೋಣಂತ ವಿನ್ ಆಕ್ಕಿನೋ ಇಲ್ಲೋ ಅಂತ ನೀವು ಹೇಳ್ರಿ ನನಗೆ,
ಲಾಸ್ಟಿಗೆ ಹೆಂಗೆ ಉಪ್ಪು ಹಾಕ್ತಾರ ಅದು ವೆರಿ ಇಂಟ್ರೆಸ್ಟಿಂಗ್. ಚಾಪ್ಸ್ಟಿಕ್ಲೆ.
<laughs> ನೋಡೋಣಂತ. ಸೊ ಈಗ ಪಟ ಪಟ ಸಾಸಸ್ ಹಾಕೊಂಬಿಡೋಣ.
Yes yes ma'am.
So first ನನಗೆ ಗ್ರೀನ್ ಚಿಲ್ಲಿ ಸಾಸ್ ಕೊಡ್ರಿ.
Green chilli sauce ತಗೋರಿ ma'am.
It is difficult but try ಮಾಡ್ತೀನಿ.
ಇದೇನಿದೆ ಚೀಟಿಂಗ್ ಮಾಡಿಬಿಟ್ರಿ ಇವ್ರ.
ಏನು ಚೀಟಿಂಗ್ ಮಾಡಿದ್ನಿ ನಾನು
ಮತ್ತೆ ಈ ರೀತಿ ಮಾಡಿದ್ರೆ ಹೆಂಗ್ರಿ ಮೇಡಮ್?
ಸರ್? ಇದೇನು ಮಾಡೀನಿ, ತಿರ್ಗಸತ್ತೀನಲ್ಲ. ಸೊ ಕ್ಲೀನಾಗಿ ಫುಲ್ ತಗೊಂಬಿಡೋಣಂತ. ಸೊ ನಂಗೆ tomato sauce,
ನೆಕ್ಸ್ಟ್ tomato sauce ರೀ.
soya sauce.
Madam ಇವತ್ತು ಹೆಸರು ಹೆಂಗಿರ್ತಾವೆ ನೋಡ್ರಿ, tomato sauce, soya sauce, chilli sauce ಅಂತೆ.
ಹೌದು,
ಅವು ಹೆಸರು ಕೇಳಿದ್ರೆ ಚೈನಾದಾಗ ಬಂದೇವೇನೋ ಅನ್ಸ್ತದೆ.
ಇವಾಗ ನಮ್ಮ ಕಡೆ ಬೆಳ್ಳುಳ್ಳಿ ಖಾರ, ಟೊಮ್ಯಾಟೊ ಖಾರ, ರಂಜ್ಕ ಅವ್ರಿಗೆ ಅದು ಹೌದು.
ಹ್ಞೂ ರಾನ್ಸ್ಕ ಪಚಡಿ ಹಿಂಗಿರ್ತಾವೆ ನಮ್ಮ ಕೋಸಂಬರಿ, ಉಪ್ಪಿನಕಾಯಿ. ನೆಕ್ಸ್ಟ್ ರೀ ವಿನೆಗರ್ ಅಲ್ರಿ ಮೇಡಮ್.
ಸೊ ವಿನೆಗರ್ ಕೊಡ್ತೀರಿ? ಹ್ಞೂ.
ಮೇಡಮ್ ಅವ್ರಿಗೆ ಚಾಪ್ಸ್ಟಿಕ್ಲೆ ಹಾಕಂತಂದ್ರೆ ಅದನ್ನೆಲ್ಲ ಬಗ್ಗಿಸಿ ಬಗ್ಗಿಸಿ ಹಾಕಾಕತ್ತಾರ ಬೌಲ್ನಾಗೆ.
ನಾ ಈಗ ಹೇಳತ್ತೀನಿ, ರೂಲ್ಸ್ ಹೇಳಿದ್ದಿಲ್ಲ ಮೊದಲ, ರೂಲ್ಸ್ ಹೇಳಿದ್ದಿಲ್ಲ ಅಂದ್ರೆ ನಮ್ಮ ಇಷ್ಟ, ನಾವು ಹೆಂಗೆ ಬೇಕಾಗಿ ಮಾಡ್ಬೋದು. ಸೊ ವಿನೆಗರ್ ಹಾಕಿದ್ನಿ ನಾನು.
ಹಾಂ ರೀ ಮ್ಯಾಮ್.
ವಿನೆಗರ್ ಸ್ವಲ್ಪ ಜಾಸ್ತಿ ಹುಳಿ ಇರಲಿ ಅಂತ ಹೇಳಿ ನಾನು 1.5 ಸ್ಪೂನ್ ಹಾಕೀನಿ.
ಹ್ಞೂ ಟೊಮೆಟೊ ಮತ್ತು ಚಿಲ್ಲಿ ಸಾಸ್ ಎಷ್ಟು ಹಾಕಿದ್ರಿ ಮ್ಯಾಮ್?
ಸೊ ಈ ರೆಸಿಪಿಗೆ ಎಲ್ಲ ಈಕ್ವಲ್ ಪ್ರಪೋರ್ಷನ್, ಆದರೆ ಸೆಜ್ವಾನ್ ಚಟ್ನಿ ಮಾತ್ರ 2 ಟೇಬಲ್ ಸ್ಪೂನ್ ಹಾಕಾಕತ್ತೆ.
ಓಕೆ ಓಕೆ.
ಸೊ ಟೇಬಲ್ ಸ್ಪೂನ್ ಅಷ್ಟು ಸೆಜ್ವಾನ್ ಸಾಸ್ ಹಾಕೋಣಂತ.
ಹ್ಞೂ
ನಾವು ಆಲ್ರೆಡಿ ಗಾರ್ಲಿಕ್ ಹಾಕಿದ್ರು ಸೆಜ್ವಾನ್ ಸಾಸ್ ಹಾಕಾಕತ್ತೀವಿ, ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಸಂಬಂಧ.
ಓಕೆ.
ಸೊ ಈಗ
ಹ್ಞೂ ಹ್ಞೂ
ಸ್ವಲ್ಪ ನನಗೆ ರೆಡ್ ಚಿಲ್ಲಿ ಪೌಡ್ರ್ ಕೊಡ್ತೀರಾ?
ಇದನ್ನ ಹೆಂಗೆ ಹಾಕ್ತಾರೆ?
ಇದು ಆ್ಯಕ್ಚುಲಿ ಟಫ್ ಟಾಸ್ಕ್ ನನಗೆ. ನೋಡೋಣ ಹೆಂಗೆ ಹಾಕ್ತೀನಿ ಅಂಥೇಳಿ.
ಇದನ್ನು ಬಗ್ಗಿಸಿ ಹಾಕ್ಬಿಡ್ತಾರೆ ಮೇಡಮ್.
ಇಲ್ಲ ನೋಡ್ರಿ ನೋಡ್ರಿ ಹೆಂಗೆ ಮಾಡ್ತೇನೆ ಈಗ. ಸೊ ಇದನ್ನು ಜಾಯಿಂಟ್ ಮಾಡ್ತೇನೆ.
ಹಾಂ ಹಾಂ.
ಸೊ ಜಾಯಿಂಟ್ ಮಾಡಿ
ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ವಾ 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 ವಾ.
ಸೊ ನಾನು ಒಂದು 4 ಪಿಂಚಷ್ಟು ಹಾಕಿನಿ, 4 ಚಿಟಿಕೆ ಅಷ್ಟು ಬಂದದ ಚಾಪ್ಸ್ಟಿಕ್ಸ್ನಾಗ.
ಅಂದ್ರೆ 4 ಚಿಟಕಿ. ಹ್ಞೂ ಹ್ಞೂ
ಸೊ ಅಷ್ಟು ಹಾಕಿದೆ. ಸೊ ನನಗೆ ಉಪ್ಪು ಕೊಡ್ತೀರಾ?
ಎಸ್
ಉಪ್ಪು ರುಚಿಗೆ ತಕ್ಕಷ್ಟು, ಚಾಪ್ಸ್ಟಿಕ್ಸಿಂದ ಎಷ್ಟು ಬರ್ತದೋ ಅಷ್ಟಷ್ಟು ಹಾಕೋಣ.
yes ma'am. Actually ಒಬ್ರು ಕಮೆಂಟ್ ಹಾಕಿದ್ರೆ ಏನಪ್ಪ ಅಂತಂದ್ರೆ, ಮೇಡಮ್ ಅವ್ರು ಎಲ್ಲ ಇಂಗ್ಲೀಷ್ನಾಗೆ ಹೇಳ್ತಾರಲ್ರಿ ನೀವು ಅಂತೇಳಿ. ಮೇಡಮ್ ಅವರು ಇಂಗ್ಲೀಷ್ ಪ್ರೊಫೆಸರು, ಸೊ ಅವರಿಗೆ ಇಂಗ್ಲೀಷ್ ಜಾಸ್ತಿ ಮಾತಾಡಿ ರೂಢ ಐತಿ, ಹಿಂಗಾಗಿ ಜಾಸ್ತಿ ಇಂಗ್ಲೀಷ್ನಾಗ ಹೇಳ್ತಾರೆ. ಅದಕ್ಕೆ ನಾ ಅದನ್ನ ನಡಕ್ ನಡಕ್ ನನಗೆ ತಿಳಿದಷ್ಟು ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡಿರ್ತೇನೆ.
ಆದರೆ ನನ್ನ ಯಾರೂ ಜಡ್ಜ್ ಮಾಡಬೇಡ್ರಿ. ಆದಷ್ಟು ನಾನು ಕನ್ನಡ ಬರತೈತೆ, ನನಗೇನು ಬರಂಗಿಲ್ಲ ಅಂತಲ್ಲ. ನಾ ಡೈಲಿ ಮಾತಾಡೋದ ಕನ್ನಡ.
ಮುಂಬರೋ ದಿನದಾಗ ಇನ್ನೂ ಇನ್ನೂ ಜಾಸ್ತಿ ಕನ್ನಡ ಮಾತಾಡ್ತಾರೆ ಮೇಡಮ್.
ಹೌದು, ಆದಷ್ಟು ಇಂಗ್ರೀಡಿಯೆಂಟ್ಸ್ನು ನಾನು ಪಟಕ್ನ ಕನ್ನಡನಾಗ ಹೇಳಕ್ ಡೆಫಿನೆಟ್ಲಿ ಪ್ರಯತ್ನ ಪಡ್ತೇನೆ.
ಟ್ರೈ ಮಾಡ್ತೇನೆ. ವಾ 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 ವಾ, ಕ್ಯಾ ಬಾತ್! ಇದಪ್ಪ ಅಚ್ಚ ಕನ್ನಡದ ಹುಡುಗಿ ಅಂತಂದ್ರೆ ಅಲ್ರಿ ಮೇಡಮ್?
ಹೌದೌದು, ಕರೆ ಕನ್ನಡ ಹುಡುಗಿನ ನಾನು. ಸೊ ಇಂಗ್ಲೀಷ್ ಏನೈತಿ ಹೊಟ್ಟೆ ತುಂಬಿಸೋ ಲ್ಯಾಂಗ್ವೇಜ್ ಐತಿ.
ಎಸ್ ಎಸ್,
ಅಂದ್ರೆ ನಾನು ದುಡಿತೀನಿ, ಅದ್ರ ಸಂಬಂಧ ಅದು ನಮ್ಮ ಬರ್ತೈತೆ ಅಷ್ಟೇ.
ಬಂದ್ಬಿಟ್ಟಿರ್ತೈತೆ.
ಅದು ಅದ್ರ ಬಿಟ್ರೆ ಡೈಲಿ ದಿವಸ ಮನ್ಯಾಗ ನಾವು ಕನ್ನಡನ ಮಾತಾಡ್ತೀವಿ, ಹಂಗೂ ಕನ್ನಡ ಭಾಳ ಚಲೋ ಬರ್ತೈತಿ.
ಹೌದು, ಪ್ರೊಫೆಷನ್ ಅದು. Yes
so ಮುಂದಿನ ಸ್ಟೆಪ್ ಹೋಗೋಣ್ರಿ sir.
yes ma'am,
so ಇನ್ನೇನದಾವಲ್ಲ ಪಟ ಪಟ ಎಲ್ಲ ವೆಜಿಟೇಬಲ್ಸ್ ಹಾಕಿ ಟಾಸ್ ಮಾಡ್ಕೊಂಡು ನೂಡಲ್ಸ್ ಹಾಕಬೇಕು. So First ನನಗೆ ಗ್ರೀನ್ ಚಿಲ್ಲಿ ಬೇಕು.
done ma'am. ಓಕೆ, ಗ್ರೀನ್ ಚಿಲ್ಲಿ. ಹಾಂ, ಗ್ರೀನ್ ಚಿಲ್ಲಿ, ಹಸಿರು ಮೆಣಸಿನ್ಕಾಯಿ.
ಎಸ್, ಹಸಿರು ಮೆಣಸಿನ್ಕಾಯಿ. ಸೊ ಹಸಿರು ಮೆಣಸಿನ್ಕಾಯಿ ನಾನು 3ರಿಂದ 4 ತೊಗೊಂಡಿನಿ, ಖಾರ ಜಾಸ್ತಿ ಇರಲಿ ಅಂತ ಹೇಳಿ.
ಓಕೆ. ಇವತ್ತು ನಿಂಗೆ ಉದ್ದುದ್ದ ಕಟ್ ಮಾಡ್ಬೇಕಲ್ರಿ ಚೈನೀಸ್ ಐಟಮ್.
ಹಾಂ, ಚೈನೀಸ್ ಅಂತಂದ್ರೆ ಎಲ್ಲನೂ ಹಿಂಗೆ ಹೆಂಗಿರ್ಬೇಕಂತಂದ್ರೆ
ಅವ್ರ ಕಣ್ಣಿದ್ದಂಗೆ ಇರ್ಬೇಕು, ಚೈನೀಸ್ ಕಣ್ಣಿದ್ದಂಗೆ ಉದ್ದುದ್ದ ಹಿಂಗೆ ಸಣ್ಣಗೆ ಇರ್ತಾವಲ್ರಿ ಹಂಗೆ.
ಉದ್ದುದ್ದು. Okay, so next green capsicum ಅಂದ್ರೆ ಡಬ್ಬು ಮೆಣಸಿನ್ಕಾಯಿ ಹಸಿರು.
ಹಸಿರು ಡಬ್ಬು ಮೆಣಸಿನ್ಕಾಯಿ.
ಸೊ ಇದನ್ನು ಅರ್ಧ ತೊಗೊಂಡಿದ್ದೆ ನಾನು, ಇದು ಅರ್ಧ.
ಹ್ಞೂ ಹ್ಞೂ
ನೆಕ್ಸ್ಟು ಯೆಲ್ಲೋ ಕ್ಯಾಪ್ಸಿಕಮ್,
ಹಳದಿ ಕಲರ್ ಡಬ್ಬು ಮೆಣಸಿನ್ಕಾಯಿ,
ಯಾವುದು ಕೆಂಪು ಡಬ್ಬು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಈರುಳ್ಳಿ.
ಈರುಳ್ಳಿ,
ಅದು ನಮ್ಮ ಕಡೆದು ಬರೋದು ಅದು ಉಳ್ಳಾಗಡ್ಡಿ ಅಂತ ಹೇಳಿ.
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನ ರೀ ಅದು. ಉಳ್ಳಾಗಡ್ಡಿ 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 ಉಳ್ಳಾಗಡ್ಡಿನ ಅನ್ಬೇಕು.
ಉಳ್ಳಾಗಡ್ಡಿನ ಅದು ಈರುಳ್ಳಿ ಈರುಳ್ಳಿ ಪರುಳ್ಳಿ ಅದು ಸ್ಟೈಲ್ ಹೊಡಕ್ಕೆ ಬರಂಗಿಲ್ಲ ನಮಗೆಲ್ಲ.
ಏನಾದ್ರು ಬರ ಬರ ಅದೆಲ್ಲ ಬೆಂಗಳೂರದವ್ರು.
ಸೊ ನಮ್ಗೆ ಬೆಂಗಳೂರದವ್ರದ್ದು.
ಹೌದ್ರಿ.
ಇದಾದ್ಮ್ಯಾಗ ನಾವು ಎರಡು ಥರದ ಏನಂತಾರೆ ಕ್ಯಾಬೇಜ್ನ ಹಾಕ್ಕೊಳ್ಳೋಣ.
ಕ್ಯಾಬೇಜ್. ಇದು ನೇರಳೆ ಬಣ್ಣದ ಕ್ಯಾಬೇಜ್ ಐತಿ
ಹೌದು, ಸೊ ಪರ್ಪಲ್ ಕ್ಯಾಬೇಜ್. ಸೊ ಇವತ್ತು ನಿಮ್ಗೆ ಅನ್ಸಕತ್ತಿರ್ಬೇಕಲ್ಲ, ಯಾಕ ಮೇಡಮ್ ಒಗ್ಗರಣೆ ಒಳಗೆ ವೆಜಿಟೇಬಲ್ಸ್ ಹಾಕಲಿಲ್ಲ ಅಂಥೇಳಿ.
ಮೇಡಮ್. ಅದನ್ನ ರೇನ್ಬೋ ಮಾಡಿಬಿಟ್ರಿ ನೀವು.
ಹೌದು, ಸೊ ನಾವು ಒಗ್ಗರಣೆ ಒಳಗೆ ವೆಜಿಟೇಬಲ್ಸ್ ಯಾಕೆ ಹಾಕಲಿಲ್ಲ ನಾನೇ ಹೇಳ್ಬಿಡ್ತೇನೆ.
Yes ma'am.
ಯಾಕಂತಂದ್ರೆ ನಮ್ಮದು ಸಾಗಿ ಆಗಬಾರ್ದು, ಅಂದ್ರೆ ವೆಜಿಟೇಬಲ್ ಮೆತ್ತಗಾಗಬಾರ್ದು, ಅದು ಕ್ರಂಚಿನೆಸ್ ಇರಬೇಕು ಅಂತಂದ್ರೆ ಒಗ್ಗರಣೆ ಒಳಗೆ ಸಾಸ್ ಹಾಕ್ಕೊಂಡ ಆಮೇಲೆ ವೆಜಿಟೇಬಲ್ ಹಾಕಿ ಟಾಸ್ ಮಾಡೋದು ಈ recipe.
ಓಕೆ. ಹ್ಞೂ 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 okay okay Okay.
So ಇದಕ್ಕೆ ಕ್ಯಾಬೇಜ್ ಹಾಕೊಳತ್ತೀನಿ, ನೇರಳೆ ಬಣ್ಣದ ಕ್ಯಾಬೇಜ್ ಹಾಕೋಣ, ನಾರ್ಮಲ್ ಹಸಿರು ಬಣ್ಣ ಅಥವಾ ಬಿಳಿ ಬಣ್ಣದ ಕ್ಯಾಬೇಜು.
Cabbage, ಹಸಿರು ಬಣ್ಣದ Normal cabbage.
ಹಾಂ,
ಮೇಡಮ್, ಇದಕ್ಕೆ ಜೇನುತುಪ್ಪ ಮತ್ತು ನೀವು ಲಿಂಬೆ ಹಣ್ಣು ಇಟ್ಟಾರಲ್ಲ ಇನ್ನು.
ಅದ ನೋಡ್ರಿ ಟ್ವಿಸ್ಟ್ ರೆಸಿಪಿ ಒಳಗೆ. ಸೊ ಈಗ ನಮ್ಮದು ವೆಜಿಟೇಬಲ್ಸ್ ಎಲ್ಲ ಸಾರ್ಟ್ ಆಗ್ಯಾವ, ಆಯಿತಾ?
ಓಕೆ. ಹ್ಞೂ ಹ್ಞೂ
ನಾವೀಗ ಏನು ಮಾಡೋಣ ಅಂತ ಎರಡು ಇಂಪಾರ್ಟೆಂಟ್ ಸ್ಟೆಪ್, ಮೂರು ಇಂಪಾರ್ಟೆಂಟ್ ಸ್ಟೆಪ್ ಮಾಡಬೇಕು.
ಓಕೆ.
ಒಂದು ನೂಡಲ್ಸ್ ಹಾಕಬೇಕು, ಒಂದು ಹನಿ ಹಾಕಬೇಕು, ಈ ನಿಂಬೆ ಹಣ್ಣು ಏನೈತಲ್ಲ ಇದ್ರದ್ದು ಸಿಪ್ಪೆ ಹಾಕಬೇಕು.
ಹ್ಞೂ ಹಾಂ ಮೇಡಮ್, ಲಿಂಬು ಸಿಪ್ಪಿ ತಿನ್ನೋದ್ರಿ? ನಾವು ಲಿಂಬು ಹಿಂಡಿ ಸಿಪ್ಪಿ ಒಗಿತೇವೆ.
ಹಾಂ ಹಾಂ,
ಇವತ್ತು ನಮ್ಮ ಮೇಡಮ್ ಲಿಂಬು ಸಿಪ್ಪಿ ತಿನ್ಸಾತಾರ ನೋಡ್ರಿ ನಮಗೆ.
ಅರೆ ಅರೆ ಅರೆ, ಒಂದು ನಿಮಿಷ, ನೀವು ತಪ್ಪು ತಿಳ್ಕೊಬೇಡ್ರಿ. ನಿಂಬೆ ಹಣ್ಣು ಸಿಪ್ಪಿ ಅಂತಂದ್ರೆ ನಾ ಪೂರಾ ಎಂಟೈರ್ ಸಿಪ್ಪಿ ಏನು ಹಾಕಾತಿಲ್ಲ, ಲೆಮನ್ ಜೆಸ್ಟ್ ಹಾಕಾತೀನಿ.
ಹಾಂ ಹಾಂ
ಜೆಸ್ಟ್ ಅಂದ್ರೆ ಏನು ಅಂತಂದ್ರೆ ಈ ಅಪ್ಪರ್ ಲೇಯರ್ ಏನೈತಲ್ರಿ ಸರ್, ನಿಂಬೆ ಹಣ್ಣು ಒಳಗೆ ಕಾಣ್ತಾ ಇದ್ದಾನ.
ಹಾಂ ಹಾಂ ಹಾಂ
ಸೊ ಇದ್ರೊಳಗೆ ಹೈ ಮಾಲಿಕ್ಯೂಲ್ಸ್ ಇರ್ತಾವ, ಅಂದ್ರೆ ಜಾಸ್ತಿ ಸ್ಕಿನ್ ಪ್ರಾಬ್ಲಮ್ಸ್ ಇರೋರಿಗೆ ಮೆಲಲಿನ್ ಅಂತ ಹೇಳಿ ಒಂದು ಬಾಡಿ ಒಳಗೆ ಒಂದು ಆಕ್ಟಿವಿಟಿ ಇರ್ತೈತಿ.
ಹಾಂ. ಹ್ಞೂ ಹ್ಞೂ
ಅದೇನಾರ ಕಮ್ಮಿ ಆಯ್ತು ಅಂದ್ರೆ ಸ್ಕಿನ್ ಡಿಸೀಸಸ್ ಜಾಸ್ತಿ ಬರ್ತಾವೆ.
ಓಕೆ.
ಸೊ ಅದನ್ನು ನೀವೇನಾರ ಪ್ರಿವೆಂಟ್ ಮಾಡಬೇಕಾಗಿತ್ತು ಅಂತಂದ್ರೆ ಈ ನಿಂಬೆಹಣ್ಣಿನ ಮೇಲಿನ ಸ್ಕಿನ್, ಅದು ಡೀಪ್ ಸ್ಕಿನ್ ಹೋದ್ರೆ ಕಹಿ ಬರ್ತೈತಿ.
ಹಾಂ,
ಜಸ್ಟ್ ಹೆಂಗೆ ಹಾಕಬೇಕು ಅಂತ ತೋರಿಸ್ತೀನಿ, ಅದನ್ನು ನೀವು ಟ್ರೈ ಮಾಡಿರಿ, ಮನೆಯೊಳಗೆ ಡೆಫಿನೆಟ್ಲಿ ಕ್ಲಿಕ್ ಆಗ್ತೈತಿ. ವೀಕ್ಷಕರ, ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ ಇಂಡಿಯನ್ ಅಡುಗೆಗೆ ಯೂಸ್ ಮಾಡಬಹುದಾ? ನೀವು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ನಮಗೂ ಹೇಳ್ರಿ ಹೆಂಗಾಗಿತ್ತು ಅಂತ.
ಕಮೆಂಟ್ನಾಗ ನಾವು ನೆಕ್ಸ್ಟ್ ಮಾಡ್ತೇವಂತ.
ಹಾಂ, ಆದ್ರೆ ನಾನು ಟ್ರೈ ಮಾಡಿದ್ದು ಹೆಚ್ಚಾಗಿ ಡಿಫ್ರೆಂಟ್ ವೆರೈಟೀಸ್, ಅಂದರೆ ಕೇಕು ಅಥವಾ ಚೈನೀಸ್ ಏನೋ ಮಾಡ್ತಾ ಇದ್ದೀನಿ ಅಂದ್ರೆ ಅವಾಗ ನಾ ಮಾತ್ರ ಟ್ರೈ ಮಾಡೀನಿ. ಸೊ ಆ ಗ್ಯಾರಂಟಿ ರೆಸಿಪಿ ನಾ ಕೊಡ್ತೀನಿ, ಬಟ್ ಇಂಡಿಯನ್ ಪಲ್ಯ ಒಳಗೆ ಹಾಕಿ ಗುದ್ದಾಡಿ ನಾ ಮಾಡಿಲ್ಲ. ನೀವೇನಾರ ಟ್ರೈ ಮಾಡಿದ್ರೆ ನಂಗೆ ಹೇಳ್ರಿ ಹೆಂಗಿರ್ತೈತೆ ಅಂತ, ನಾನು ಟ್ರೈ ಮಾಡ್ತೀನಿ.
ಎಸ್. ಆಮೇಲೆ ಇನ್ನೊಂದು ವಿಶೇಷ ರೀ ಮೇಡಮ್, ನೀವು ಬರೀ ಚೈನೀಸ್ ಅಷ್ಟೇ ತೋರ್ಸಾಕತ್ತೀರಿ, ಬೇರೆ ಏನು ತೋರ್ಸವಲ್ರಿ?
ಹೇಳ್ರಿ ಸರ್. ಹೌದು.
ಅಂದ್ರೆ ಚೈನೀಸ್ ಸೀರೀಸ್ ನಡ್ದೈತಿ, ಬೇರೆ ಬೇರೆ ಏನ್ರ ಬರ್ತೈತಿ ನಿಮಗೆ?
ಹಾಂ, ಸೊ ನನಗೆ ಆಲ್ಮೋಸ್ಟ್ ನನಗೆ ಪರ್ಸ್ನಲ್ ಏನು ಅಂತಂದ್ರೆ ನನಗೆ ಎಲ್ಲ ಥರದ್ದು ಕಲಿಬೇಕು ಅಂತ ಇಂಟ್ರೆಸ್ಟ್ ಐತಿ.
ಹ್ಞೂ ಹ್ಞೂ
ಸೊ ನನಗೆ ಎಲ್ಲನೂ ಆಲ್ಮೋಸ್ಟ್ ನನಗೆ ನಾಲೆಜ್ ಐತಿ.
Okay
ice creams, cakes, biscuit ಹಂಗಂತ ನಿಂಗೆ ರೊಟ್ಟಿ ಮಾಡಕ್ಕೆ ಬರಂಗಿಲ್ಲ ನವಿ ಅಂತ ಕೇಳಿದ್ರೆ ನಾನು ರೊಟ್ಟಿನೂ ಮಾಡ್ತೀನಿ, ಚಪಾತಿನೂ ಮಾಡ್ತೀನಿ, ಪರೋಟಾನೂ ಮಾಡ್ತೀನಿ, ಬಿಟ್ರೆ ಹೋಳ್ಗಿನೂ ಮಾಡ್ತೀನಿ.
Okay.
So A to Z ನಾ ಮಾಡ್ತೀನಿ ರೀ ಸರ್.
ಇವೆಲ್ಲ ರೆಸಿಪಿಗಳು ನೀವು ಮಾಡಿರಂತ ನಾನು ಕೇಳ್ಪಟ್ಟೇನಿ ನಿಮ್ಮ ಚಾನೆಲ್ನಾಗ.
ಹೌದು, ನನ್ನ ಚಾನಲ್ನಲ್ಲಿ ಇವೆಲ್ಲ ರೆಸಿಪೀಸು ನಿಮ್ಗೆ ಸಿಗ್ತಾವು.
ಸ್ಟಾರ್ ಮೀ ರೆಸಿಪೀಸ್ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಐತಿ.
ಹೌದು
ಈ ವಿಡಿಯೋ ಆದ್ಮೇಲೆ ಒಂದ್ಸತಿ ಭೇಟಿಯಾಗಿ ಬರ್ರಿ ಅಲ್ಲಿ.
ಹೌದು, ಪೂರ್ತಿ ವಿಡಿಯೋ ನೋಡಿ ಅಲ್ಲಿ ಶಿಫ್ಟ್ ಆಗ್ರಿ, ಅಲ್ಲಿ ಭಾಳ ವಿಡಿಯೋಸ್ ಅದಾವೆ ನೋಡ್ಲಿಕ್ಕೆ. So Star me recipes ಅಂಥೇಳಿ ಯೂಟ್ಯೂಬ್ ಚಾನಲ್ ಐತಿ.
okay.
ಹಾಗೆ ನಾನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೂ ಸೇಮ್ ಹೆಸರು ಸ್ಟಾರ್ ಮೀ ರೆಸಿಪೀಸ್ ಅಂತಾನೆ ಐತಿ. ದಯವಿಟ್ಟು ನನಗೂ ಸಪೋರ್ಟ್ ಮಾಡಿರಿ. ಸರ್ಗೆ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ನನಗೂ ಬೇಕು, ನನ್ನನ್ನು ಹಿಂಗೆ ಬೆಳೆಸ್ರಿ.
ಎಸ್.
ಸೊ ರೆಸಿಪಿ ಕಂಟಿನ್ಯೂ ಮಾಡೋಣ.
ಹಾಂ ರೀ ಮ್ಯಾಮ್.
ಸೊ ಇದಕ್ಕೆ ನಾನು ಹೇಳಿದ್ನಲ್ಲ ನಮ್ಮ ಸ್ಟಾರ್ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು ಅಂತ.
ಹ್ಞೂ ಹ್ಞೂ
ಸೊ ಹನಿ ಹಾಕೋಣ, ಅದಕ್ಕಿಂತ ಮುಂಚೆ ನಾವು ನೂಡಲ್ಸ್ ಹಾಕಬೇಕು.
ಓಕೆ ರೀ ma'am.
Okay okay. So noodles ನಾವು ಕರ್ದಿಟ್ಕೊಂಡಿದ್ವಲ್ಲ ಅವು, ಇದು ಹಾಕಿದ ಮೇಲೆ ನಮ್ಮ ಗ್ಯಾಸ್ ಆಫ್ ಮಾಡ್ಕೋಬೇಕು ನಾವು.
ಹ್ಞೂ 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 ಓಕೆ, ಅದನ್ನ ನೋಡಾಕತ್ತೀನಿ ರೀ.
ಓಕೆ, ಸೊ ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಮುಂದಿನ ಸ್ಟೆಪ್ ಮಾಡೋಣ.
ಹ್ಞೂ ಓಕೆ ರೀ ಮ್ಯಾಮ್.
ಸೊ ಇದನ್ನು ರಾಂಗ್ ಮಿಕ್ಸ್ ಮಾಡತ್ತೀನಿ ಈಗ.
ಹ್ಞೂ ಹ್ಞೂ ಎಷ್ಟು ಕಲರ್ಫುಲ್ಲಾಗಿ ಕಾಣತತ್ ನೋಡ್ರಿ ಅದು ಆ್ಯಕ್ಚುಲಿ.
ಹೌದು. ಸೊ ಸ್ವಲ್ಪ ನಂಗೆ ಸಾಲ್ಟ್ ಕೊಡ್ರಿ.
Okay ma'am.
ಏನು ಚಾಲೆಂಜ್ ಸರ್ ಇದು? ಸುಮ್ಮ ಪಡ ಪಡ ಕೈಲೇ ಮಾಡ್ತಿದ್ನಿ ನಾನು.
ಇಲ್ಲ ರೀ ಮ್ಯಾಮ್, ಸ್ವಲ್ಪ ಚೈನೀಸ್ ಅಲ್ರಿ, ಅದಕ್ಕೆ
ಇದು ಚಾಪ್ಸ್ಟಿಕ್ಸ್ಲೇ ತಿನ್ನೋದು ನೋಡಿರಿ, ಯಾರು ಅಡ್ಗೆ ಮಾಡೋದು ನೋಡಿರಿ, ಅದು ಬರೀ ಎಲ್ಲ ಆಕೈತಿ ಅಂತಂದ್ರೆ ನಮ್ಮ Kai Tuttu ಒಳಗೆ ಆಗ್ತೈತಿ.
ಕೈ ತುತ್ತನೇ ಅದು ಮತ್ತು ಅಶ್ವಿನಿ ಮೇಡಮ್ ಮುಂದೆ ಮಾತ್ರ ಸಾಧ್ಯ.
ಹಿಂಗೆ ದಿವಸ ಒಂದೊಂದು ಚಾಲೆಂಜ್ ಕೊಡಬೇಡ್ರಿ ಸರ್, ಮತ್ತೆ ನಂಗೆ ಡಿಫಿಕಲ್ಟ್ ಆಗಿಬಿಡ್ತೈತಿ ಮತ್ತೆ.
ಇಲ್ಲ ರೀ ಮ್ಯಾಮ್, ಇಲ್ಲ ಇಲ್ಲ ರೀ ಮೇಡಮ್. ಮತ್ತು ನಾಳೆ ಮೇಡಮ್ ಅವರ ಮೇಡಮ್ ಫೋನ್ ಹಚ್ತೀನಿ, ಮೇಡಮ್ ಶೂಟಿಂಗ್ ಯಾವಾಗ ಸರ್, ನಾ ಬರಂಗಿಲ್ಲ ಬಿಡ್ರಿ ಅಂತ ಅನ್ನಕ್ಕೆ ಬೇಡ, ನೀವು ಕಾಟ ಕೊಡ್ತೀರ ಅಂತೇಳಿ.
ಸೊ ರೆಡ್ ಚಿಲ್ಲಿ ಪೌಡ್ರ್ ಹಾಕೋಣ, ಕೆಮ್ಮೆಣಸಿನ್ಕಾಯಿ ಪುಡಿ,
ಹಾಂ ರೀ ಮ್ಯಾಮ್.
ಆಗಲೇ ಹಾಕಿದ್ರಿ, ಇನ್ನೊಂದು ಸ್ವಲ್ಪ ಹಾಕತ್ತೀರ?
ಇನ್ನೊಂದು ಸ್ವಲ್ಪ ಹಾಕಬೇಕು, ಯಾಕಂತಂದ್ರೆ ನೂಡಲ್ಸ್ ಹಾಕಿದ್ಮ್ಯಾಗ ಅದು ಸಪ್ ಸಪ್ ಅನ್ಸ್ಬಾರ್ದು.
ಹ್ಞೂ ಹ್ಞೂ ಓಕೆ.
ವೆಜಿಟೇಬಲ್ಸ್ ಎಲ್ಲ ಫ್ಲೇವರ್ಫುಲ್ ಅದಾವೆ, ಬಟ್ ನೂಡಲ್ಸ್ಗೂ ಫ್ಲೇವರ್ ಹಾಕಬೇಕಲ್ಲ.
ಹ್ಞೂ ಹ್ಞೂ ಈಗ ನೂಡಲ್ಸಿಗೆ ಫ್ಲೇವರ್ ಆಗ್ಬೇಕಲ್ಲ, ಅದ್ರ ಸಲುವಾಗಿ ಉಪ್ಪು ಖಾರ ಮತ್ತೊಮ್ಮೆ ರಿಪೀಟ್ ಮಾಡತ್ತಾರ ಮೇಡಮ್.
ಎಸ್. ಸೊ ಇದಾದ್ಮೇಲೆ ನಮ್ಮ ಸ್ಟಾರ್ ಇಂಗ್ರೀಡಿಯೆಂಟ್ ಹನಿ ಕೊಡ್ರಿ ಸರ್, ಜೇನುತುಪ್ಪ.
ತಗೋರಿ, ಜೇನುತುಪ್ಪ ಮಕರಂದ.
ಎಸ್. ಸೊ ಎಷ್ಟು ಹಾಕ್ಬೇಕಂತ ಏನು ಐಡಿಯಾ ಐತಿ? ಫುಲ್ ಹಾಕಬೇಕು ಏನು ಒಂದು ಎರಡು ಡ್ರಿಸಲ್ ಹಾಕಬೇಕು, ಏನು ಅನ್ಸಾತೈತಿ ನಿಮಗೆ?
ನನಗನ್ಸೋ ಮಟ್ಟಿಗೆ ಒಂದು ಸ್ವಲ್ಪ ಲೈಟಾಗಿ ಹಾಕ್ತಾರೆ ಅಂತ ಅನ್ಕೊಂಡೆ.
You are right sir. ಯಾಕಂದ್ರೆ ಹನಿದು ಹೆಂಗಂದ್ರೆ ನಮಗೆ ಲೈಟ್ ಸ್ವೀಟ್ನೆಸ್ ಬೇಕು, ಅತೀ ಸಿಹಿ ಆದ್ರೆ ಇದನ್ನು ತಿನ್ನೋಕ್ಕಾಗಂಗಿಲ್ಲ.
ಹ್ಞೂ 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 ಅತಿಯಾದ ಅಮೃತನು ವಿಷ ಅಂತ ಆ ರೀತಿ.
ಸೊ ಇತ್ತಾಗ ಹೌದು. ಸೊ ಅದೊಂದು ಶೈನ್ ಕೊಡೋಕೆ ಸ್ಟಾರ್ಟ್ ಆಯ್ತು ನೋಡ್ರಿ ಸರ್, ನೀವು ಈ ರೆಸಿಪಿ ನೋಡಕತ್ರಿ ಅಂತಂದ್ರೆ.
ಹೌದು,
ಸೊ ಇದು ಶೈನ್ ಬರ್ತೈತಿ, ಪ್ಲಸ್ ಒಂಥರ ಸ್ವೀಟ್ನೆಸ್, ಖಾರ, ಉಪ್ಪು, sweet, it will be awesome.
Actually ಈಗೆಲ್ಲ ಭಾಳ ತಾತದ ಘಮ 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 ಅಂತ ವಾಸನೆ ಬರಾಕತ್ತ.
ಹ್ಞೂ
ಯಾಕಂದ್ರೆ ಆ ವೆಜಿಟೇಬಲ್ಸ್ ಸಾಸಸ್ ಎಲ್ಲ ಹಾಕಿದ ಕೂಡಲೇ ಅದ್ರ ಸ್ಮೆಲ್ ಸ್ಟಾರ್ಟ್ ಆಗಿಬಿಡ್ತೈತಿ. ಮತ್ತು ಅದು ಜಿಂಜರ್ ಗಾರ್ಲಿಕ್ ಮೇನ್ ಇಂಪಾರ್ಟೆಂಟ್ ಸ್ಮೆಲ್.
ಹೌದು ಸರ್, ನನಗೆ ಇನ್ನಂತೂ ನೀವು ಬಿಡಬೇಕು ಚಾಪ್ಸ್ಟಿಕ್ಸ್ ಆತಲ್ಲ, ಇವಾಗ ನಾನು ಗೆದ್ದನಲ್ಲ.
ಆತ್ರಿ ಮ್ಯಾಮ್, ಎಲ್ಲ ಹಾಕಿದ್ರಲ್ಲ. Yes ma'am, you are 100% winner. So ಮೇಡಮ್ಗೋಸ್ಕರ ಬಡ ಬಡ ಲೈಕ್ ಮಾಡ್ರಿ.
Okay, ಸೊ ವಿನ್ನರ್ ಅಂತ ಅನೌನ್ಸ್ ಮಾಡಾರ, ಇನ್ನ ಒಂದು ಇಂಗ್ರೀಡಿಯೆಂಟ್ ಐತಿ, ಅದನ್ನು ವಿನ್ನರ್ ಅಂದ್ಬಿಟ್ರೆ. So thank you so much audience, thank you, love you all.
ಏ ನೆನಪಾಗ್ಲಿಲ್ಲ ರೀ, ನೀವು ಅದನ್ನ ನೆನಪು ಮಾಡಬಾರ್ದ ನನಗೆ.
So
ಇರ್ಲಿ ಬಿಡ್ರಿ ಮೇಡಮ್, ಅದನ್ನ ಹಾಕ್ರಿ.
ಓಕೆ, ಸೊ ಇದನ್ನ ಹಾಕಬೇಕು ಅಂತಂದ್ರೆ ನಾನು ಒಂದು ಸಣ್ಣ ತುರಿಯೋ ಮನಿ ತೊಗೊಂಡು ಬಂದೀನಿ, <laughs> ತುರಿಯೋ ಮನಿ.
ಓಕೆ, ಆಟಿಕೆ ಸಾಮಾನು ತಂದಾರ ಮೇಡಮ್.
ಸೊ ಇದನ್ನ ನಾವು ಅಪ್ಪರ್ ಲೇಯರ್ ಮಾತ್ರ ಲೆಮನ್ ಜೆಸ್ಟನ್ನ ಹಾಕಬೇಕು.
ಓಕೆ
ಓಕೆ, ಸೊ ನಿಮಗೆ ತೋರಿಸ್ತೀನಿ, ಒಂದು ಫುಲ್ ಲೆಮನ್ ಜೆಸ್ಟ್ ಹಾಕಿದ್ಮೇಲೆ ಅದು ಕಲರ್ ಹೆಂಗೆ ಕಾಣ್ತೈತಿ ಅಂತ ಹೇಳಿ.
ಓಕೆ,
ಸೊ ಇದು ಯಾಕೆ ಹಾಕಾಕತ್ತೀನಿ ಅಂತ ಭಾಳ ಮಂದಿ ಆಡಿಯನ್ಸಿಗೆ ಕ್ವಶನ್ ಇರಬೇಕು. ಒಂದಂತೂ ಸ್ಕಿನ್ ಬೆನಿಫಿಟ್ ಹೇಳಿದೆ ನಾನು.
ಹಾಂ ರೀ ಮ್ಯಾಮ್.
ಯಾವಾಗಲೂ ಅಡ್ಗಿಗೆ ಫ್ರೆಶ್ನೆಸ್ ಇರಬೇಕು ಅಂತಂದ್ರೆ ಲೆಮನ್ ಗ್ಯಾಸ್ ಆಫ್ ಮಾಡಿದ್ಮೇಲೆ ಲಾಸ್ಟಿಗೆ ಹಾಕಬೇಕು. ಬಟ್ ನಾವು ಮಾಡಕತ್ತಿದ್ದು ಚೈನೀಸ್ ಐಟಮ್ ಅಲ್ಲ ಸರ್ ಇವತ್ತು.
ಹಾಂ ಹಾಂ
ಚೈನೀಸ್ದವರು ಲೆಮನ್ ಗಿಮನ್ ತಿನ್ನಂಗಿಲ್ಲ, ಅವ್ರು ಹೆಂಗಂದ್ರೆ ಭಾಳ ಸ್ಯಾಲಿಡ್ ಮೇಲೆ ಹಾಕ್ತಾರೆ.
ಹಾಂ ಹಾಂ ಹಾಂ
ಸೊ ನಾವು ಲೆಮನ್ ಜಸ್ಟ್ ಟ್ವಿಸ್ಟ್ ಕೊಟ್ರೆ ಒಂದು ಫ್ರೆಶ್ನೆಸ್ ಇರ್ತದೆ.
Yes ma'am.
ಈಗ ಈ ಡಿಶ್ ಹೆಂಗೆ ಅಂತಂದ್ರೆ, ಓಕೆ ಗೆಸ್ಟ್ ಬಂದಮೇಲೆ ನಾವು ಪಟ ಪಟ ಸರ್ವ್ ಮಾಡ್ಬೋದು ಅಂತ ಅಂದ್ಕೊಂಡ್ರೆ ಅದು ಇಲ್ಲ, ಬರಂಗಿಲ್ಲ.
ಹಾಂ ಓಕೆ, ಹೌದು,
ಯಾಕಂದರೆ ಇದು ಮೆತ್ತಗಾಗ್ಬಿಡ್ತೈತಿ, ಮಾಡಿದ 2 ನಿಮಿಷನಾಗ ಇದು ತಿಂದು ಮುಗಿಸ್ಬಿಡ್ಬೇಕು.
ಮುಗಿಸ್ಬೇಕು,
ಸೊ ಆದ್ರೆ ಫ್ರೆಶ್ನೆಸ್ ಇರಬೇಕಪ್ಪ ನಮ್ಮದು ಡಿಶ್ನಾಗ ಭಾಳೋ ತನಕ ಅಂತಂದ್ರೆ ನೀವೇನು ಮಾಡ್ಬೋದು, ಲೆಮನ್ ಜೆಸ್ಟನ್ನ ಈ ಟೈಪ್ ಕಟ್ ಮಾಡಿ ಅಥವಾ ತುರಿದು ಹಾಕ್ಬೋದು.
ತುರಿದು ಹಾಕ್ಬೋದು. ಸೊ ಇದು ರೆಡಿ ಆಯ್ತು ಮೇಡಮ್?
ಎಸ್. ಸೊ ಇನ್ನೂ ಆಗಿಲ್ಲ ಸರ್, ಈ ಲೆಮನ್ ಜೆಸ್ಟ್ ಪೂರ್ತಿ ಹಾಕೋಣ, ಅದು ಫ್ರೆಶ್ನೆಸ್ ಬರಲಿ ನಮ್ಮ ಡಿಶ್ ಪೂರ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಸೊ ಅಲ್ಲಿ ಮಟ್ಟ ನಮ್ಮ ವೀಕ್ಷಕರಿಗೆ ರಿಕ್ಯಾಪ್ ನೋಡ್ಕೊಂಡು ಬರಕ್ಕೆ ಹೇಳ್ಬಿಡ್ತೇನಲ್ರಿ.
Make it fast.
ಬಡ ಬಡ ರಿಕ್ಯಾಪ್ ನೋಡ್ಕೊಂಬರ್ರಿ, ಅದಾದ್ಮೇಲೆ ಈ ರೆಡಿ ಆಗಿದ್ದ ಡಿಶನ್ನ ತೋರಿಸ್ತೇವಂತ ನಿಮ್ಗೆ.
ನೋಡ್ರಿಲ್ಲೇ ನಮ್ಮ ಅಶ್ವಿನಿ ಮೇಡಮ್ Chinese Bhel ಮಾಡಿ ತೋರ್ಸ್ಯಾರ. ನನಗ್ ಗೊತ್ತ ನಿಮ್ ಬಾಯಿ ಒಳಗೂ ನೀರ್ ಬರಾಕತೈತಂತ. ಮತ್ಯಾಕ್ರಿ ತಡ ಮಾಡಾಕತ್ತೇರಿ? ಪೇಪರ ಪೆನ್ನ ತಗೊಂಡು ರೆಡಿ ಆಗ್ರಿ. ಏನೇನ್ ಸಾಮಗ್ರಿಗಳು ಬೇಕು ಮತ್ತ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಂತ. ಕಾರ್ನ್ಫ್ಲವರ್ 3ರಿಂದ 4 ಟೇಬಲ್ ಸ್ಪೂನ್, ಕ್ಯಾಬೇಜ್ 1 ಹಿಡಿಯಷ್ಟು, ಪರ್ಪಲ್ ಕ್ಯಾಬೇಜ್ 1 ಹಿಡಿಯಷ್ಟು, ಯೆಲ್ಲೋ ಕ್ಯಾಪ್ಸಿಕಮ್ 1, ಗ್ರೀನ್ ಕ್ಯಾಪ್ಸಿಕಮ್ 1, ರೆಡ್ ಕ್ಯಾಪ್ಸಿಕಮ್ 1, ಈರುಳ್ಳಿ 1, ಹಸಿಮೆಣಸಿನಕಾಯಿ 5ರಿಂದ 6, ಜೇನುತುಪ್ಪ 1 ಟೇಬಲ್ ಸ್ಪೂನ್, ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್, ಶುಂಠಿ 1 ಇಂಚಿನಷ್ಟು, ಬೆಳ್ಳುಳ್ಳಿ 5ರಿಂದ 6, green chilli sauce 1 table spoon, tomato sauce 1 table spoon, soya sauce 1 table spoon, vinegar 1 table spoon, Schezwan sauce 2 table spoon, ನಿಂಬೆಹಣ್ಣು 1, ನೂಡಲ್ಸ್ 100 ಗ್ರಾಂ, ಎಣ್ಣೆ ಒಗ್ಗರಣೆಗೆ ಮತ್ತು ಕರಿಯಲು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲ ನೂಡಲ್ಸ್ನ 75 to 80% cook ಮಾಡಿ ಅದನ್ನ ಒಂದ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋರಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರ ನೂಡಲ್ಸ್ ಒಳಗ ಕುಕಿಂಗ್ ಆಯಿಲ್ ಮತ್ತ ಕಾರ್ನ್ಫ್ಲವರ್ ಹಾಕಿ ಮಿಕ್ಸ್ ಮಾಡ್ಕೋರಿ. ಫಸ್ಟ್ ಕ್ಲಾಸ್ ಒಂದು ಪ್ಯಾನ್ ಒಳಗ ಎಣ್ಣೆ ಹಾಕಿ ಚಂದಗೆ ಕಾಯಿಸ್ಕೋರಿ. ರೆಡಿ ಮಾಡಿ ಇಟ್ಕೊಂಡಿರುವಂತ ನೂಡಲ್ಸ್ ನ ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಮಟ ಕರ್ಕೋರಿ. ಕರ್ಕೊಂಡಿರೋ ನೂಡಲ್ಸ್ ನ ಲೈಟ್ ಆಗಿ ಕ್ರಶ್ ಮಾಡ್ಕೋರಿ. ಈಗ ಒಗ್ಗರಣೆ ಹಾಕುನಂತ. ಒಂದು ಬಾಳಿಗೆ ಒಳಗ ಎಣ್ಣೆ, ginger, garlic, green chilli sauce, tomato sauce, soya sauce, vinegar, Schezwan sauce, ಅಚ್ಚ ಖಾರದ ಪುಡಿ ಮತ್ತು ಉಪ್ಪು ಹಾಕಿ ಚಂದಾಗೆ ಮಿಕ್ಸ್ ಮಾಡ್ಕೋರಿ. ಈಗ ಎಲ್ಲಾ ತರಕಾರಿ ಹಾಕುವ ಸಮಯ. ಮೊದಲು ಹಸಿ ಮೆಣಸಿನಕಾಯಿ, green capsicum, yellow capsicum, red capsicum, onion, purple cabbage ಮತ್ತು ಗ್ರೀನ್ ಕಲರ್ ಕ್ಯಾಬೇಜ್ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೋರಿ. ಲಾಸ್ಟಿಗೆ ಕರ್ಕೊಂಡಿಟ್ಕೊಂಡಿರುವಂತ ನೂಡಲ್ಸ್ ನ ಹಾಕಿ ಮಿಕ್ಸ್ ಮಾಡ್ಕೋರಿ. ಈಗ ವೆಜಿಟೇಬಲ್ಸ್ಗೆ ಸ್ವಲ್ಪ ಉಪ್ಪು ಖಾರ ಹಾಕೋರಿ. ಲಾಸ್ಟ್ ಸ್ಟೆಪ್, ಸ್ವಲ್ಪ ಹನಿ ಮತ್ತ ಲೈಮ್ ಜೆಸ್ಟ್ ಹಾಕಿ ಚಂದಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಅಬ್ಬಬ್ಬಬ್ಬಾ ಬಾಯಾಗ ನೀರು ಬರುವಂತ Chinese Bhel ರೆಡಿ ಆತ್ ನೋಡ್ರಿ.
Pavan sir, Chinese Bhel finally ready ಆಗೈತಿ.
Yes ma'am.
ಟೇಸ್ಟ್ ಮಾಡಿ ಹೆಂಗದಂತ ಹೇಳ್ತೀರಾ?
Yes ma'am, definitely.
S.
ಆಹಾ ಹಾ, ಟ್ಯಾನ್ ಟ್ಯಾನ್.
ಸೊ ಹೇಳ್ರಿ, ಟ್ರೈ ಮಾಡಿರಿ, enjoy the flavours.
Yes ma'am, ಸಾವಕಾಶ ಹೇಳ್ತೇನೆ ರೀ.
Take your own time sir, but ಹೇಳ್ರಿ.
ಇದು ಚೈನೀಸ್ ಐಟಮ್ ಐತಿ, ಬಟ್ ಕೈಲೇ ಬರುವತ್ತ ನಮ್ಮ ಕೈಲೇ ತಿಂದ್ಬಿಡ್ತೇವೆ. ಸಾರಿ, ಚಮಚಲೆ ಬರುವತ್ತ ಕೈಲೇ ತಿಂದ್ಬಿಡ್ತೇನೆ ನಾ.
However is your choice. ಹ್ಞೂ ಹ್ಞೂ
ಏನ್ರಿ ಮೇಡಮ್, ಕರಮ್ ಕುರುಮ್ ಅನಿಸ್ಬಿಟ್ರಲ್ಲ ಅದ್ರೊಳಗ.
ಹ್ಞೂ
ನಮ್ಮ ಚುರುಮುರಿ ಬೇಳೆಗೂ ಚೈನೀಸ್ ಬೇಳೆಗೂ ಅಜ ಗಜಾಂತರ ಡಿಫ್ರೆನ್ಸ್ ಐತಿ. ನೀವೇನೋ ತಿಳ್ಕೊಂಡಿರ್ಬೋದು, ಇದೇನು ಬಿಡ ಚೈನೀಸ್ ಬೇಳೆ ಅಂತೆ, ಬಟ್ ಇಲ್ಲ. ಮತ್ತು ಇನ್ನೊಂದ್ರಿ ಮೇಡಮ್, ನೀವು ಲಾಸ್ಟಕ್ಕೆ ಅದು ಲಿಂಬು ಮ್ಯಾಲಿಂದ ಹಾಕಿದ್ರಲ್ಲ, ಅದ್ರದ್ದು ಒಂಥರ ಫ್ರೆಶ್ನೆಸ್ ಬೇರೆನೇ ಕೊಡತೈತ್ರಿ ಅದು.
ಹೌದು.
ಅಂದ್ರೆ ಹಿಂಗೆ ಅದ್ರ ಸ್ಮೆಲ್ ಆಗಿರ್ಬೋದು, ಅದ್ರ ಟೇಸ್ಟ್ ಆಗಿರ್ಬೋದು, ಹುಳಿ ಇಲ್ಲ ಅದ್ರ ಟೇಸ್ಟ್, ಬಟ್ ಏನೋ ಒಂಥರ ಬೇರೆ ಐತಿ. ಮತ್ತು ಅದು ಜೇನುತುಪ್ಪದ ಟೇಸ್ಟ್ ಏನೈತಿರಲ್ಲ
ಅದು ಆಫ್ಟರ್ ಟೇಸ್ಟ್ ಐತಲ್ರಿ
ಲಾಸ್ಟಿಗೆ, ಅಗದಿ ಎಲ್ಲ ತಿಂದಾದ್ಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಸ್ವೀಟ್ನೆಸ್ ಬರೋದೈತಿ, ಸ್ವಲ್ಪ ಅಗದಿ ಲೈಟಾಗಿ. ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಆಗಿದ್ರಿ madam. Thank you so much ರೀ.
Yes, you welcome sir.
ಇವತ್ತಿನ ಎಪಿಸೋಡ್ನಾಗ ನಮ್ಮ ಚೈನೀಸ್ ಸೀರೀಸ್ನ ಮೂರನೇ ಎಪಿಸೋಡ್ ಒಳಗೆ ನಮಗೆ ಚೈನೀಸ್ ಬೇಳೆ ತೋರಿಸಿದ್ರು ಮೇಡಮ್. ಬೇಳೆ ಅಂದ್ರೆ ನಮ್ಮ ಇಂಡಿಯನ್ಸಿಗೆ ಭಾಳ ಇಷ್ಟ. ಮೇಡಮ್, ನೀವು ಒಂದು ಸ್ಪೂನ್ ಟ್ರೈ ಮಾಡಿ ನೋಡ್ರಲ್ಲ,
Sure sir.
ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ಎಪಿಸೋಡ್? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿರಿ. ಮತ್ತು ಮೇಡಮ್ ಅವ್ರು ನೀವು ಟೇಸ್ಟ್ ಮಾಡಿರಿ ಹೇಳ್ತೇನೆ ನಾನು. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಅನ್ನೋ ಆಸೆ ಇತ್ತಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9916991635 ಮೆಸೇಜ್ ಹಾಕ್ರಿ ವಾಟ್ಸಪ್ನಾಗ ಹೋಗಿ. ಆಮೇಲೆ ನಮ್ಮ ಬೆಳಗಾವಿ ಚಿಟ್ಟೆ, ಟಾಕ್ ಟು ಶ್ವೇತಾ ಪವನ್, Kai Tuttu ಇಲ್ಲಿ ಹೋಗಿ ಕೂಡ ನೀವು ಇನ್ಸ್ಟಾಗ್ರಾಮ್ನಾಗ ನಮ್ಗೆ ಮೆಸೇಜನ್ನು ಮಾಡ್ಬೋದು. ಮೇಡಮ್ ಹೆಂಗೈತ್ರಿ?
ಸರ್, ಏನೋ ಮಿಸ್ಸಿಂಗ್ ಅದಲ್ಲ.
ಹೌದು, ಏನು ಮಿಸ್ ಆಗತೈತಿ?
ನಮ್ಮ ರಾಹುಲ್ ಆಫ್ ಕ್ಯಾಮ್ರಾ ಅದಾನ.
ಬಾ ಪರವಾಗಿಲ್ಲ, ಟೇಸ್ಟ್ ನೋಡು ಬಾ.
Make it fast.
ಇದ್ರ ಸಲುವಾಗಿ ನಾನು ನಿಧಾನವಾಗಿ ಹೇಳಾಕತ್ತಿದ್ನಿ. ಇವತ್ತು ನಮ್ಮ ಶ್ವೇತಾ ಅವರು ಬರಾತಿಲ್ಲ ಟೇಸ್ಟ್ ನೋಡಾಕ, ಅವ್ರು ಬಾಂಡಿ ತೊಳೆದು ಓರಿಸಿಡತ್ತಾರ. ರಾಹುಲ್ ಬಾಪ, ಟೇಸ್ಟ್ ನೋಡು ಹೆಂಗೈತೆ ಹೇಳ.
ಚಮಚರೆ ಬರ್ತೈತಿ ಒಂದೊಂದು ಸಲ ನಮಗೂ.
ಇಲ್ಲಾಂದ್ರೆ ಜಯಾಂಜನೇಯ ಅಂತ ಕೈ ಹಾಕ್ಬಿಡ್ತೇನೆ.
ಏನಿಲ್ಲ, ಪ್ಲಾಸ್ಟಿಕ್ ಐತೆ ನಮ್ಗೆ. ಫಸ್ಟ್ ಕುರ್ಕುರೆ, ಆಮೇಲೆ ಸ್ವಲ್ಪ ಹುಳಿ, ಚಟ್ಕ ಮಸ್ತ.
ಚಸ್ಕಾ ಮಸ್ಕಾ ಗುಲ್ಕುಲೆ. ಮತ್ತೆ ಚಲೋ ಗೈತಿಲ್ಲ ಅಣ್ಣ, ಮಸ್ತ್ ಅಲ್ಲ, ಗಿಚ್ಚ ಗಿಲ್ಗಿಲಿ ಆಗೈತೆ ನೋಡ್ರಿ ಕನ್ನ.
ಮಸ್ತ. ಗಿಚ್ಚ.
Thank you so much ರೀ ಮೇಡಮ್ ಇವತ್ತಿನ ಎಪಿಸೋಡ್ನಾಗ ನಮ್ಗೆ ಇದನ್ನು ಮಾಡಿ ತೋರಿಸಿದ್ದಕ್ಕೆ.
Yes.
ಮೇಡಮ್, ಇವತ್ತಿನ ಕ್ವಶನ್ ರೀ.
ಹೌದಲ್ಲ? ಸೊ ಇವತ್ತಿನ ಪ್ರಶ್ನೆ, ನೂಡಲ್ಸ್ ಅಂತ ನೋಡಿದ್ರಿ ಹೆಂಗೆ ಬೇರೆ ವೇನಾಗೆ ಯೂಸ್ ಮಾಡ್ಬೋದು ಅಂತ. ನೀವು ನನಗೆ ಹೇಳಬೇಕು ಯಾವ ದೇಶ ನೂಡಲ್ಸ್ನ ಜಾಸ್ತಿ ಯೂಸ್ ಮಾಡ್ತದ ಅಂಥೇಳಿ. ಇದ ನಿಮ್ಮ ಪ್ರಶ್ನೆ. I'll be waiting for your answer. ಜಲ್ದಿ ಜಲ್ದಿ ನಿಮ್ಮ ಆನ್ಸರ್ಗಳನ್ನ ಕಮೆಂಟ್ ಮಾಡಿರಿ. ಮುಂದಿನ ಸರ ಪವನ್ ಸರ್ ನಿಮ್ಗೆ ಶೌಟ್ ಔಟ್ ಕೊಡ್ತಾರೆ.
ಸೊ ಆನ್ಸರ್ಗಳು ಮತ್ತು ಶಾರ್ಟ್ ಔಟ್ಗಳು ಎಂಡ್ ಆದಮೇಲೆ ವಿಡಿಯೋದಾಗ ಬರ್ತಾವೆ. Okay, so love you all, bye, take care.